ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಇವತ್ತಿನ ನಾನು ನನ್ನ ಲಾಗಲ್ಲಿ ನನ್ನ ಸೀರೆ ಬಿಸ್ನೆಸ್ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಏನಪ್ಪ ಇವತ್ತಿನ ಸೀರೆ ವಿಶೇಷ ಅಂತ ಹೇಳಿದ್ರೆ, ಹಬ್ಬ ಎಲ್ಲ ಹತ್ತಿರ ಬರ್ತಿದೆಯಲ್ಲ, ಸೀರೆ ಬಿಸ್ನೆಸ್ಸು ಸಹ ತುಂಬ ಚೆನ್ನಾಗಿ ನಡೀತಾ ಇದೆ. ಆ ಸೀರೆ ಬಿಸ್ನೆಸ್ಸಲ್ಲಿ ಕೆಲವೊಂದು ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು. ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ಜನ ಮೆಸೇಜ್ ಹಾಕಿದ್ರು ಕ್ಯಾಶ್ ಆನ್ ಡೆಲಿವರಿ ಇದೆಯಾ ಅಂತ. ಸೊ ಅವ್ರಿಗೆಲ್ರಿಗೂ ಒಂದು ಕ್ಲಾರಿಟಿ, ಪ್ರತಿಯೊಬ್ಬರಿಗೂ ಸಹ ಮೆಸೇಜ್ ಮಾಡೋ ಬದಲು ಈ ರೀತಿ ವಿಡಿಯೋ ಮಾಡಿ ನಿಮ್ಮೆಲ್ರಿಗೂ ತಿಳಿಸ್ಬೇಕು ಅಂತ ನಾನು ಬಂದಿದ್ದೀನಿ. ಸೊ ನಿಜವಾಗ್ಲೂ ಯಾವುದೇ ರೀತಿಯಾದಂತಹ ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಯಾಕೆ ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಅಂತ ಹೇಳಿದ್ರೆ, ಮೊದಲಿಗೆ ಆನ್ಲೈನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ನಮಗೂ ಸಹ ವರ್ತ್ ಆಗಬೇಕಲ್ವಾ? ಸೊ ಈಗ ಕೆಲವೊಂದು ಪ್ರಾಡಕ್ಟ್ಗಳು ರೀಚ್ ಆಗುತ್ತೆ, ಅದನ್ನು ನೀವು ತೊಗೊಳ್ದೇ ರಿಟರ್ನ್ ಬಂದರೆ ತುಂಬಾ ನಷ್ಟ ಆಗುತ್ತೆ ನಮಗೋಸ್ಕರ. ಅದಕ್ಕೋಸ್ಕರ ನಮ್ಮದು ಟ್ರಸ್ಟೆಡ್ ಪೇಜ್ ಆಗಿರೋದ್ರಿಂದ ನಾನು ನಿಮಗೆ ಆನ್ಲೈನ್ ಪೇಮೆಂಟ್ ಹೇಳಿರೋದು. ಅದ್ರ ಜೊತೆ ಏನಪ್ಪ ಅಂತ ಹೇಳಿದರೆ, ಎಲ್ಲರೂ ಹೇಳ್ತಾರೆ ಯಾಕೆ ಶಿಪ್ಪಿಂಗ್ ಎಕ್ಸ್ಟ್ರಾ ಇರುತ್ತೆ ಅಂತ. ನಿಜವಾಗ್ಲೂ ಕೆಲವರು ಏನು ಹೇಳ್ತಾರೆ ಅಂದರೆ, ಶಿಪ್ಪಿಂಗ್ ಚಾರ್ಜಸ್ನ ಸೀರೆಲ್ಲ ಆ್ಯಡ್ ಮಾಡಿ ಸೀರೆ ಪ್ರೈಸ್ನ ಜಾಸ್ತಿ ಹೇಳಿರ್ತಾರೆ. ಆದರೆ ನಾನಾಗಲ್ಲ, ಸೀರೆ ಪ್ರೈಸ್ ಏನಿದೆ ಸೀರೆ ಪ್ರೈಸ್ನ ಹೇಳಿರ್ತೀನಿ, ಅದ್ರ ಜೊತೆಗೆ ಶಿಪ್ಪಿಂಗ್ ಚಾರ್ಜಸ್ ಏನಿದೆ ಅದನ್ನು ಆ್ಯಡ್ ಮಾಡಿರ್ತೀನಿ ಅಷ್ಟೇ. ಸೊ ಶಿಪ್ಪಿಂಗ್ ಚಾರ್ಜಸ್ಸು ನಮ್ಮಲ್ಲೂ ಏನೂ ಜಾಸ್ತಿ ಇಲ್ಲ. ಸ್ಯಾರಿ ಮೇಲೆ 80 ರುಪೀಸ್ ನಾನು ಶಿಪ್ಪಿಂಗ್ ಚಾರ್ಜಸ್ ತೊಗೋತಾ ಇದ್ದೀನಿ. ಶಿಪ್ಪಿಂಗ್ ಚಾರ್ಜಸ್ ಆ್ಯಕ್ಚುಲಿ ಇನ್ನೂ ಜಾಸ್ತಿ ಇದೆ. ನಾನು DTDCಲಿ ಕಳಿಸೋದು ಎಲ್ಲರಿಗೂ ಕೊರಿಯರು. ಸೊ DTDCಯಲ್ಲಿ ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು, ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರೂ ಸಹ ಪದೇ ಪದೇ ಕೇಳೋಕೆ ಹೋಗ್ಬಿಡಿ, ಯಾಕೆ ಆನ್ಲೈನ್ ಪೇಮೆಂಟು, ಯಾಕೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇದೆ ಅಂತ. ಕೆಲವರು ಏನಂದರೆ, ನಾನು ಆಗಲೇ ಹೇಳ್ದಂಗೆ ಸೀರೆ ಮೇಲೇ ಆ ಒಂದು ಶಿಪ್ಪಿಂಗ್ ಚಾರ್ಜ್ನ ಹಾಕ್ಬಿಟ್ಟಿರ್ತಾರೆ. ನಾನು ಹಾಗಲ್ಲ, ಸೀರೆ ವ್ಯಾಲ್ಯೂ ಏನಿದೆ ಸೀರೆ ವ್ಯಾಲ್ಯೂ ಕೊಡಬೇಕು, ಹಾಗೆ ಶಿಪ್ಪಿಂಗ್ ಚಾರ್ಜಸ್ ಏನಿದೆ ಅದನ್ನು ಕೊಡ್ಬೋದು. ಸೊ ಬೆಂಗಳೂರಲ್ಲಿ ಇದ್ದರೆ ನಿಮಗೆ ಇಮಿಡಿಯೇಟ್ ಬೇಕು ಅಂತ ಹೇಳಿದ್ರೆ ನಾನು ಡುನ್ಝೋನು ಸಹ ಮಾಡ್ತೀನಿ, ಅದು ನಿಮಗೆ ಬಿಟ್ಟಿದ್ದು. ಡುನ್ಝೋ ಪ್ರೈಸ್ ಏನಿದೆ, ನಿಮಗೆ ಎಮರ್ಜೆನ್ಸಿ ಬೇಕು ಅಂತ ಹೇಳಿದ್ರೆ ನೀವು ಡುನ್ಝೋ ಪ್ರೈಸ್ನ ಕೊಟ್ಟು ನೀವು ತೊಗೋಬೋದು. ಇಲ್ಲ ಪರವಾಗಿಲ್ಲ ನಮಗೆ DTDCನೇ ಕಳಿಸಿ ಅಂತ ಹೇಳಿದ್ರೆ DTDCಲೇ ಸಹ ನಾನು ನಿಮಗೆ ರೀಚ್ ಮಾಡಿಸ್ತೀನಿ. ಅಷ್ಟೇ ಅಲ್ಲದೆ ನನ್ನ ಸ್ಯಾರಿ ರಿವ್ಯೂ ಎಲ್ಲ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಸೊ ಇದೇ ರೀತಿ ನಿಮ್ಮ ಪ್ರೀತಿ ಸಪೋರ್ಟ್ ನನಗೆ ಬೇಕು. ಇನ್ನೂ ಹಬ್ಬದ ಕಲೆಕ್ಷನ್ಸ್ ಇನ್ನೂ ತುಂಬಾ ಬರುತ್ತೆ, ಎಲ್ರಿಗೂ ಸಹ ನಾನು ಆ ಸ್ಯಾರಿನ ತೋರಿಸ್ತೀನಿ. ನೀವು ಇನ್ನಷ್ಟು ಅಪ್ಡೇಟ್ ಬೇಕು ಅಂತ ಹೇಳಿದ್ರೆ ನನ್ನ ಚೀಕು ಸ್ಯಾರೀಸ್ ಕಲೆಕ್ಷನಲ್ಲಿ ಅಪ್ಡೇಟ್ ಬರುತ್ತೆ, ಅದನ್ನು ನೀವು ಡೈಲಿ ಫಾಲೋ ಮಾಡ್ಬೋದು. ಹಾಗೆ ಬುಕ್ಕಿಂಗ್ ಪ್ಲೇಸ್ ಆಗಿ 6 to 7 days ಆದರೂ ಸ್ಯಾರಿ ಡೆಲಿವರಿಗೆ ಬೇಕು. ಸೊ ದಯವಿಟ್ಟು ಯಾರು ಅರ್ಜೆಂಟ್ ಮಾಡಿ ನಮಗೆ ಬುಕ್ಕಿಂಗ್ ಬೇಕು ಅಂತ ಹೇಳಿಬಿಡಿ. ಹಾಗೆ ನಾನು ಯಾವುದೇ ಸ್ಯಾರಿ ತಂದರೂ ಸಿಂಗಲ್ ಕಲರ್ಸು ಸಿಂಗಲ್ ಡಿಸೈನ್ಸೇ ತರೋದು. ಸೊ ಪದೇ ಪದೇ ಈ ಸೀರೆ ಇದೆಯಾ ಆ ಸೀರೆ ಇದೆಯಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ರೆಸ್ಪಾನ್ಸ್ ಮಾಡೋಷ್ಟು ಮಾಡಿದ್ದೀನಿ ಆದಷ್ಟು ಜನಗಳಿಗೆ. ಸೊ ಇನ್ನಷ್ಟು ನಿಮಗೆ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ನನಗೆ ನೀವು ಮೆಸೇಜ್ ಮಾಡಿ, ನಾನು ನಿಮಗೆ ಡೀಟೇಲ್ಸ್ನ ತಿಳಿಸ್ತೀನಿ. ಆದರೆ ಪದೇ ಪದೇ ಹೇಳ್ತಾ ಇದ್ದೀನಿ, ಇದು ಸಿಂಗಲ್ ಕಲರ್ಸ್ ಹಾಗೆ ಸಿಂಗಲ್ ಡಿಸೈನ್ಸ್ನೇ ನಾನು ತರಿಸೋದು, ಎಕ್ಸ್ಟ್ರಾ ನಾನು ಬೇರೆ ತರಿಸಲ್ಲ. ಹಬ್ಬಕ್ಕೆ ಮತ್ತಷ್ಟು ಸೀರೆಗಳು ಬರ್ತಾ ಇದೆ, ಮತ್ತಷ್ಟು ಆಫರ್ಗಳಲ್ಲಿ ನಾನು ಕೊಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ನೆಕ್ಸ್ಟು ಬರೋ ದಿನಗಳಲ್ಲಿ ನಾನು ಡಿಸ್ಕೌಂಟ್ ಆಗಿ ಸೀರೆನ ಕೊಡ್ತಾ ಇದ್ದೀನಿ. ಸೊ ನಾನು ಹೀಗಾಗಲೇ ಹೇಳಿದೆ ಸೀರೆನ ನಾನು ಡಿಸ್ಕೌಂಟಲ್ಲಿ ಕೊಡ್ತೀನಿ ಅಂತ.
ಯಾಕಪ್ಪ ಈ ಡಿಸ್ಕೌಂಟು ಅಂತ ಹೇಳಿದ್ರೆ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತು, ಸೀರೆಗಳನ್ನ ನೀವು ಸಹ ಇಷ್ಟಪಟ್ಟಿದ್ದೀರಾ. ಸೊ ಎಲ್ಲೋ ನಿಮಗೆ ಖುಷಿ ಪಡಿಸ್ಬೇಕು ಅಂತ ನನ್ನ ಚೀಕು ಸ್ಯಾರೀಸ್ ಕಲೆಕ್ಷನ್ ಹಾಗೆ Chikoo Vlogs Kannada YouTube ಚಾನಲಿಂದ ಡಿಸ್ಕೌಂಟ್ನ ಕೊಡ್ತಾ ಇದ್ದೀನಿ. ಯಾರು ನನ್ನ ವ್ಯೂವರ್ಸ್ ಇದ್ದಾರೆ ಪ್ರತಿಯೊಬ್ಬರಿಗೂ ಸಹ ನಾನು ಡಿಸ್ಕೌಂಟ್ ರೀತಿಯಲ್ಲಿ ಕೊಡ್ತೀನಿ. ಸೊ ನೀವು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಬೇಕಾದ್ರೆ ನಾನು Chikoo Vlogs Kannadaಕ್ಕೆ ಸಬ್ಸ್ಕ್ರೈಬ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ನನಗೆ ಸ್ಕ್ರೀನ್ಶಾಟ್ ಕಳಿಸಿದ್ರೆ ನಾನು ನಿಜವಾಗ್ಲೂ ನಿಮಗೆ ಆ ಸ್ಯಾರಿ ಮೇಲೆ 100 ರುಪೀಸ್ ಡಿಸ್ಕೌಂಟ್ನ ಕೊಡ್ತಾ ಇದ್ದೀನಿ. ಇದು ನಮ್ಮ Chikoo Vlogs Kannada ಹಾಗೆ ಚೀಕು ಸ್ಯಾರೀಸ್ ಕಲೆಕ್ಷನಿಂದ ನನ್ನೆಲ್ಲ ಪ್ರೀತಿಯ ವ್ಯೂವರ್ಸ್ಗೋಸ್ಕರ ಈ ಒಂದು ರೀತಿಯ ಆಪ್ಷನ್ನ ಇಟ್ಟಿದ್ದೀನಿ. ಸೊ ಅಷ್ಟೇ ಅಲ್ಲದೆ ಯಾರೇ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ. ತುಂಬ ಜನ ಲೈಕ್ ಮಾಡೋದನ್ನೇ ಮರ್ತ್ಬಿಟ್ಟಿದ್ದೀರಾ, ಲೈಕಲ್ಲೂ ಸಹ ನಮಗೆ ನೀವೆಲ್ಲ ವೀಡಿಯೋ ನೋಡಿದ್ದೀರಾ, ಇಷ್ಟಪಟ್ಟಿದ್ದೀರಾ ಅನ್ನೋದು ಗೊತ್ತಾಗುತ್ತೆ. ಸೊ ಕಮೆಂಟ್ ಎಷ್ಟು ಮುಖ್ಯ ಆಗುತ್ತೋ ಲೈಕು ಸಹ ಅಷ್ಟೇ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ಯಾರೇ ವಿಡಿಯೋ ನೋಡಿದ್ರು ಪೂರ್ತಿ ವಿಡಿಯೋನ ನೋಡೋಕ್ಕೆ ಪ್ರಯತ್ನ ಪಡಿ, ಸ್ಕಿಪ್ ಮಾಡಿ ಎಲ್ಲೂ ವಿಡಿಯೋನ ನೋಡೋಕ್ಕೆ ಹೋಗಬೇಡಿ. ಅಷ್ಟೇ ಅಲ್ಲದೆ ಮತ್ತೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ನೀವು ಯಾವುದೇ ರೀತಿಯಾದಂಥ ರಿಟರ್ನ್ ಹಾಗೆ ಎಕ್ಸ್ಚೇಂಜ್ನ ಕೇಳೋ ಹಾಗಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ನನ್ನ ಒಂದು ಸೀರೆ ಕ್ವಾಲಿಟಿ ವೈಸ್ ಆಗಿರ್ಬೋದು ಅಥವಾ ಪ್ರೈಸ್ ವೈಸ್ ಆಗಿರ್ಬೋದು, ಅದು ಓಕೆ, 100% ಓಕೆ ಇದೆ ಅನ್ನೋದು ನನಗೆ ಗೊತ್ತಿದೆ. ಸೊ ಆ ಒಂದು ಕಾರಣಕ್ಕೆ ನಾನು ಯಾವುದೇ ರೀತಿಯಾದಂಥ ರಿಟರ್ನ್ ಆಗಿರ್ಬೋದು ಅಥವಾ ಎಕ್ಸ್ಚೇಂಜ್ ಆಗಿರ್ಬೋದು ತೊಗೊಳ್ಳಲ್ಲ. ಸೊ ನಿಮಗೆ ಏನಾದರೂ ಡ್ಯಾಮೇಜ್ ಇದ್ದಲ್ಲಿ ಮಾತ್ರ ನಾನು ಎಕ್ಸ್ಚೇಂಜ್ಗೆ ಆಪ್ಷನ್ನ ಕೊಡ್ತೀನಿ. ಆ ರೀತಿ ಬೇಕು ಅಂತ ಹೇಳಿದ್ರೆ ನೀವು ನಿಮ್ಮ ಒಂದು ಮೊಬೈಲ್ ಕ್ಯಾಮ್ರಾದಲ್ಲಿ 360 ಡಿಗ್ರೀಲಿ ನೀವು ವೀಡಿಯೋನ ಮಾಡಬೇಕು. ಎಲ್ಲೂ ಪಾಸ್ ಮಾಡಿ ವಿಡಿಯೋ ಮಾಡಿ ನನಗೆ ಕಳಿಸಿದ್ರೆ ನಾನು ಎಕ್ಸ್ಚೇಂಜ್ನ ತೊಗೊಳ್ಳಲ್ಲ. ಈ ರೀತಿ ನೀವು ಪಾಸ್ ಮಾಡದೆ ಎಲ್ಲಾದರೂ ನೀವು ವಿಡಿಯೋ ಮಾಡಿದರೆ ಖಂಡಿತವಾಗ್ಲೂ ನಾನು ನಿಮಗೆ ಎಕ್ಸ್ಚೇಂಜ್ನ ಮಾಡಿಕೊಡ್ತೀನಿ. ಸೊ ಯಾರೆಲ್ಲ ನನ್ನ ವ್ಯೂವರ್ಸ್ ಇದ್ದೀರಾ, ಆದಷ್ಟು ಬೇಗ ಬನ್ನಿ, ನನ್ನ ಚೀಕು ಸ್ಯಾರೀಸ್ ಕಲೆಕ್ಷನಲ್ಲಿ ಮೆಸೇಜ್ ಮಾಡಿ Chikoo Vlogs Kannadaಕ್ಕೆ ಸಬ್ಸ್ಕ್ರೈಬ್ ಆಗಿದ್ದೀನಿ ಅಂತ ನನಗೆ ನೀವು ತೋರಿಸ್ಬೋದು. ಹಾಗೆ ಮತ್ತೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಂದು ಸ್ಯಾರಿ ಕಲೆಕ್ಷನ್ಸು ತುಂಬ ಚೆನ್ನಾಗಿದೆ ಅಂತ ತುಂಬ ಚೆನ್ನಾಗಿ ರಿವ್ಯೂ ಬರ್ತಾ ಇದೆ. ಸೊ ನಾನು ಅದನ್ನೆಲ್ಲ ಸೇರಿ ಒಮ್ಮೆ ವಿಡಿಯೋ ಮಾಡ್ತೀನಿ. ಸೊ ಒಂದೊಂದು ರಿವ್ಯೂ ಬಂದಾಗ ಒಂದೊಂದು ವಿಡಿಯೋಗೆ ಅಟ್ಯಾಚ್ ಮಾಡೋಣ ಅಂದ್ಕೊಂಡೆ, ಬಟ್ ಬೇಡ, ಎಲ್ಲನೂ ಸಹ ಒಟ್ಟಿಗೆ ನಾನು ನಿಮಗೆ ರಿವ್ಯೂ ತೋರಿಸ್ತೀನಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನನ್ನ ಯೂಟ್ಯೂಬ್ ಗೆಳತಿ ಒಬ್ಬರು ನನ್ನ ಸೀರೆ ತಗೊಂಡು ಅದನ್ನು ಸಹ ವಿಡಿಯೋ ಮಾಡಿ ಹಾಕಿದ್ದಾರೆ. ಅವರ ಚಾನಲ್ ಹೆಸರು ಲತಾ ಸಿದ್ದು ಅಂತ ಇದೆ. ಪ್ರತಿಯೊಬ್ಬರೂ ಸಹ ಅವರ ವಿಡಿಯೋನೂ ಸಹ ನೋಡಿ ಸಪೋರ್ಟ್ ಮಾಡಿ. ಲತಾ ಸಿದ್ದು ಅವರು ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕನೆಕ್ಟ್ ಆಗಿ ಅಲ್ಲಿ ನನ್ನ ಸೀರೆನ ಬೈ ಮಾಡಿ ಅವರು ಸಹ ಇಷ್ಟಪಟ್ಟಿದ್ದಾರೆ. ಇಷ್ಟೆಲ್ಲ ನಿಮಗೆ ಪ್ರೂಫ್ ಇದೆ, ನಿಮಗೂ ಸಹ ಇಷ್ಟ ಆಗುತ್ತೆ ನನ್ನ ಸ್ಯಾರಿ ಕಲೆಕ್ಷನ್ಸ್ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ರತಿಯೊಬ್ಬರೂ ಸಹ ಫ್ರೀ ಶಿಪ್ಪಿಂಗ್ ಇದೆಯಾ ಅಥವಾ ಯಾಕೆ ಎಕ್ಸ್ಚೇಂಜ್ ಇಲ್ಲ, ಯಾಕೆ ರಿಟರ್ನ್ ಇಲ್ಲ ಅಂತ ಕೇಳೋರಿಗೆಲ್ಲ ಇದೊಂದು ಉತ್ತರ ಇರುತ್ತೆ. ಯಾಕಂದರೆ ನಾವು ಇಲ್ಲಿಂದ ಕೊರಿಯರ್ ಚಾರ್ಜ್ ಕೊಟ್ಟು ಕಳಿಸಿರ್ತೀವಿ, ನಾವು ಕ್ಯಾಶ್ ಆನ್ ಡೆಲಿವರಿ ಕೊಟ್ಟು ನೀವು ಮನೇಲಿಲ್ಲ ಅಲ್ಲಿಲ್ಲ ಅಂತ ಹೇಳ್ಬಿಟ್ಟು ನೀವು ಪಾರ್ಸೆಲ್ನ ತೊಗೊಳ್ಳಿಲ್ಲ ಅಂದರೆ ಅದು ಮತ್ತೆ ವಾಪಸ್ ಬರೋಕ್ಕೆ ಮತ್ತೆ ನಮಗೆ ಚಾರ್ಜ್ ಆಗುತ್ತೆ.
ಆ ಒಂದು ಕಾರಣದಿಂದ ಯಾವುದೇ ರೀತಿಯಾದಂಥ ರಿಟರ್ನು ಎಕ್ಸ್ಚೇಂಜು ಇರಲ್ಲ. ವಿಡಿಯೋ ಡ್ಯಾಮೇಜ್ ಅಂದರೆ ಸೀರೆ ಡ್ಯಾಮೇಜ್ ಇದ್ದರೆ ವಿಡಿಯೋ ಮಾಡಿ ನನಗೆ ಕಳಿಸಿದ್ರೆ ನಾನು ತೊಗೊಳೋದು, ಸುಮ್ಮನೆ ಸುಮ್ಮನೆ ತೊಗೊಳಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇವತ್ತಿನ ಈ ಒಂದು ಪುಟ್ಟಾಣಿ ಲಾಗ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ಲಾಗಲ್ಲಿ ನಿಮ್ಮೆಲ್ಲರನ್ನೂ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ love you all, tata, take care, bye.
ಇದು ನನ್ನ ಇನ್ಸ್ಟಾಗ್ರಾಮ್ ID Cheeku sarees collection. So ನೀವು ನನ್ನ ಇನ್ಸ್ಟಾಗ್ರಾಮ್ ಐಡಿಲಿ ಫಾಲೋ ಮಾಡಿ, ಅಲ್ಲಿ ನಿಮ್ಮ ಎನ್ಕ್ವೈರಿ ಏನೇ ಇದ್ರೂ ಸಹ ಕೇಳ್ಬೋದು. ನಾನು ಅದಕ್ಕೆ ಕಂಪ್ಲೀಟಾಗಿ ಆನ್ಸರ್ ಮಾಡ್ತೀನಿ. ಹಾಗೆ ಹೇಗೆ ಬುಕ್ ಮಾಡೋದು ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ಬಾಯ್.